ಆತ್ಮೀಯ H16 News ವೀಕ್ಷಕರೇ, ನಾನು ನಿಮ್ಮ ಎಮ್ಮ ಮಲ್ಲಪ್ಪ ಜೋತವ. ಬೆಳಗಾವಿ ಅಧಿವೇಶನ, ಬೆಳಗಾವಿ ಕಲಾಪ ಚರ್ಚೆ ಜೋರದ. ಕಲಾಪ ಚರ್ಚೆ 2 ವಾರಗಳವರೆಗೆ ನಡೆಯುವಂಥದ್ದು. ಈ 2 ವಾರಗಳಲ್ಲೇ ಏನೇನು ಆಗ್ಬೋದು, ಏನೇನು ಚರ್ಚೆ ಆಗ್ಬೋದು, ಹೆಂಗೆ ಕಲಾಪ ವ್ಯರ್ಥ ಆಗ್ಬೋದು, ಸಫಲ ಆಗ್ಬೋದು. ಈಗಾಗಲೇ ಹಿರಿಯ ಒಬ್ಬ ನಮ್ಮ ಪತ್ರಕರ್ತರು ಜೊತೆಗೆ ಇನ್ಫಾರ್ಮೇಷನ್ ಆ್ಯಕ್ಟಲ್ಲಿ ಏನಪ್ಪ ಅಂದ್ರೆ ಕೆಲಸ ಮಾಡುವಂಥವ್ರು, ಮಾಡುತ್ತಿರುವಂಥವ್ರು, ನಮ್ಮ ಗಡಾದವರು, ಭೀಮಶೆ ಗಡಾದವರು ವ್ಯರ್ಥ ಹೋಗ್ತದಪ್ಪ ಅಂತ ವ್ಯಾಖ್ಯಾನ ಮಾಡಿಬಿಟ್ಟಿದ್ದಾರೆ. ನಾವು ಎಲ್ಲ ಕೇಳಿದ್ದೀವಿ, ನೀವು ನೋಡಿದ್ದೀರಿ, ಅದು ನಮ್ಮಲ್ಲಿ ನಾವು ಬಿತ್ತರಿಸಿದ್ದೀವಿ ಅದನ್ನು. ಈಗ ವ್ಯರ್ಥ ಆಗಿ ಹೋಗ್ತದನ ಇದು. ಅದಕ್ಕಾಗಿ ಒಂದು 5 ಮಸೂದೆಗಳು ಚರ್ಚೆಗೆ ಬರ್ತಾ ಇದ್ದಾವೆ ಅಂತೇಳಿ ಆಲ್ರೆಡಿ ಅನೌನ್ಸ್ ಆಗಿದೆ. ಒಂದು ಕರ್ನಾಟಕ ವಿಶ್ವವಿದ್ಯಾಲಯಗಳ ತಿದ್ದುಪಡಿ ಮಸೂದೆ 2024 ಬರೋದು ಅಂತ. ಎರಡನೇದಾಗಿ ಬಸವನ ಬಾಗೇವಾಡಿ ಅಭಿವೃದ್ಧಿ ಪ್ರಾಧಿಕಾರದ ಮಸೂದೆ 2024 ಬಸವನ ಬಾಗೇವಾಡಿದು. ಮೂರನೇದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ವಿಶ್ವವಿದ್ಯಾಲಯಗಳ ತಿದ್ದುಪಡಿ ಮಸೂದೆ 2024, ಇದು ಚರ್ಚೆಗೆ ಬರೋದು. ಕರ್ನಾಟಕ ಕಾರ್ಮಿಕ ಕಲ್ಯಾಣ ನಿಧಿ ತಿದ್ದುಪಡಿ ಮಸೂದೆ 2024 ಕಾರ್ಮಿಕರದ್ದು. ಮತ್ತು ಕರ್ನಾಟಕ ಪ್ರವಾಸೋದ್ಯಮ ರೋಪ್ವೇಗಳ ಮಸೂದೆ 2024. ಇವೊಂದು 5 ಚರ್ಚೆಗೆ ಬರ್ತಾ ಇದ್ದಾವೆ ಅಂತ ಹೇಳಿ ಸುದ್ದಿಗಳಿದ್ದಾವೆ. ಇದರಲ್ಲಿ ಎಷ್ಟು ಮಟ್ಟಿಗೆ ಯಾವ್ದು ಏನಾಗ್ತಾವೆ ಗೊತ್ತಿಲ್ಲ. ಮುಂದೆ ಅದೇ ಕಾಲಕ್ಕೆ ಇದೆಲ್ಲ ಸರಿ. ಅದ್ರ ಜೊತೆಗೆ ವಕ್ಫ್ ಸಲುವಾಗಿ ನಮ್ಮ BJPಗರು ಜವಾಬ್ದಾರಾಗಿ ಒಂದು ಅಧಿವೇಶನ ಉಪಯೋಗ ಮಾಡ್ಕೋಬೇಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ವಕ್ಫ್ ಇದು ಯಾವ ಕಾಲದಲ್ಲಿ ಆಯ್ತು ಏನಂತ ಈಗ ಚರ್ಚೆ ಹಲವಾಗಿದೆ. ಇವೆಲ್ಲನೂ ಅದ್ರ ಜೊತೆಗೆ ನಮ್ಮ ಸಿದ್ದರಾಮಯ್ಯರನ್ನು ಸಹಿತ ಅಟ್ಯಾಕ್ ಮಾಡುವಂಥದ್ದಕ್ಕೆ ನಮ್ಮ BJP ಬಳಗದವರು ರೆಡಿ ಆಗ್ತಾ ಇದ್ದಾರೆ. ಮುಡಾದ ಬಗ್ಗೆ, ಅದೇ ಕಾಲಕ್ಕೆ ವಾಲ್ಮೀಕಿ ಹಗರಣದ ಬಗ್ಗೆ, ಇನ್ನುಳಿದ ಅನೇಕ ಕ್ಷೇತ್ರಗಳಲ್ಲಿ ಬಾಣಂತಿಯರು ಬಳ್ಳಾರಿದ್ದು ಇವೆಲ್ಲವೂ ಚರ್ಚೆಗೆ, ಮೇನ್ ಚರ್ಚೆಗೆ ಬರುವಂಥ ಸಾಧ್ಯತೆಗಳಿದ್ದಾವೆ. ಅದೇ ಕಾಲಕ್ಕೆ ಇವ್ರ ಮೇಲೂ ಅಟ್ಯಾಕ್ ಇವರು ಮಾಡ್ತಾ ಇದ್ದಾರೆ, ಇವರು ರೆಡಿ ಒಳಗೆ ಕುಳಿತಿದ್ದಾರೆ ನಮ್ಮ ಕಾಂಗ್ರೆಸ್ಸಿಗರು. ವಿಶೇಷವಾಗಿ BJP ಸರ್ಕಾರ ಸಮಯದಲ್ಲಾದಂಥ ಕೋವಿಡ್ದಾಗಿರ್ಬೋದು, ಕೋವಿಡ್ದಲ್ಲಿ ನಡೆದಂಥ ಘಟನೆಗಳು, ಅಲ್ಲಿ ಆದಂಥ ಅವ್ಯವಹಾರಗಳು, ಇವುಗಳ ಬಗ್ಗೆಯೂ ಸಾಕಷ್ಟು ಚರ್ಚೆ ಆಗ್ಬೋದಿಲ್ಲ. ಯಾಕಂತಂದರೆ ಅದು ಭ್ರಷ್ಟಾಚಾರ ನಡೆದಿನ ಸುಳ್ಳಲ್ಲ, ಆದರೆ ಇವೆಲ್ಲ ಚರ್ಚೆ ಈ ಒಂದು 15 ದಿನದಲ್ಲಿ ಇವೆಲ್ಲ ಮುಗಿಬಹುದಾ ಅನ್ನುವಂಥದ್ದು ಒಂದು. ಯಾಕಂದ್ರೆ ಬರೀ 15 ದಿವಸ, 15 ದಿನ 2 ವಾರ, 2 ವಾರಗಳ ಸಂಡೇ, ಸ್ಯಾಟರ್ಡೆ ಸಂಡೇ ಹೋಗಿಬಿಡ್ತದೆ. ಅಂದ್ರೆ ಇದರ ಹೆಚ್ಚು 4 ದಿನಗಳು ಹೋದವು, ಮುಂದೆ ಉಳಿದು ಎಷ್ಟು 11 ದಿನ, 11 ದಿನಗಳು ವ್ಯರ್ಥ ಆಲಾಪ ಆಗ್ತಾವ. ಇದರಲ್ಲಿ ಭೀಮಶೆಗಡಾದವರ ಒಂದು ಭವಿಷ್ಯದ ನಿಜ ಆಗ್ಬೋದೇನೋ ಅಂತ ಅನಿಸ್ತಾ ಇದೆ ಅಂತ. ಯಾಕಂದ್ರೆ 25 ಕೋಟಿ ರೂಪಾಯಿ ಖರ್ಚು ಮಾಡ್ತಾಯಿದ್ವಿ ನಾವು, ಇಷ್ಟು ಖರ್ಚು ಮಾಡಿವಿ, ಇಲ್ಲಿ ಏನೂ ಫಲ ಬರಲಿಲ್ಲ ಅಂದರೆ ಇದು ಯಾಕೆ ಖರ್ಚು ಮಾಡಬೇಕು ಅನ್ನೋದು ಒಂದು ಪ್ರಶ್ನೆ ಅದು ಇರಲಿ. ಆದರೆ ಈ ಸಂದರ್ಭದಲ್ಲಿ ಇವೆಲ್ಲ ಮಾಡೋಕ್ಕಿದ್ರು ವಕ್ಫದ್ದಂತೆ ಅದು ನಿರ್ಧಾರ ತೊಗೊಳ್ತದೆ, ಕಾನೂನು ಪ್ರಕಾರ ಅದು ಆಗಲಿ, ಅದು ಬೇಡಂತಲ್ಲ, ನಡೆದದು ಈಗಾಗಲೇ. ಸರ್ಕಾರ ಏನು ಮಾಡ್ಬೇಕಾಗಿದೆ ಅದು ಮಾಡ್ಲಿಕ್ಕೆ ಮಾಡಲಿ ಅಂತ ಹೇಳಿ. ಆದರೆ ಕಲಾಪಗಳನ್ನ ಮುಂದೂಡೋದು, ವ್ಯರ್ಥವಾಗಿ ಕಳೆದು ಆಗಬಾರ್ದಾಗಿದೆ ಇವತ್ತು. ಯಾಕಪ್ಪ ಅಂತಂದ್ರೆ ಅವು ಚರ್ಚೆ ಒಂದು ನಿರ್ಣಾಯಕ ಹಂತಕ್ಕೆ ಬರಬೇಕಾಗಿದೆ. ಈ ನಡುವೆ ಇನ್ನೊಂದು ಇಲ್ಲೇ, ಯಾಕಂದರೆ ಬೆಳಗಾವಿ ಅಂದರೆ ಉತ್ತರ ಕರ್ನಾಟಕದ ಒಂದು ನಾಡಿ ಮಿಡಿತ ಇರುತ್ತಿರುವಂಥ ಊರು ಜೊತೆಗೆ ಒಂದು ಕೇಂದ್ರ. ಇಲ್ಲೇ ಉತ್ತರ ಕನ್ನಡದ ಅಭಿವೃದ್ಧಿ ಬಗ್ಗೆ ಒಂದು ಚರ್ಚೆ ಆಗಬೇಕು ಅನ್ನುವಂಥ ಮಾತ. ಜೊತೆಗೆ ಇನ್ನೊಂದಿಷ್ಟು ಬರ್ತಾ ಇದ್ದಾವೆ. ಇಲ್ಲೇ ಅನ್ಯಾಯಕ್ಕೊಳಗಂಥ ಜನ, ಕಾರ್ಮಿಕರಿರ್ಬೋದು, ಕಲಾ ಮತ್ತೊಂದು ಇರ್ಬೋದು, ಅವರೆಲ್ಲರೂ ಈ ಒಂದು ಸಂದರ್ಭದಲ್ಲೇ ಏನಪ್ಪ ಅಂತಂದ್ರೆ ಸ್ಟ್ರೈಕ್ಗಳು ಮಾಡುವಂಥದ್ದು, ಶಿಕ್ಷಕರದ್ದಾಗಿರ್ಬೋದು, ಇನ್ನೂ ಡಿಪಾರ್ಟ್ಮೆಂಟ್ದ ಅನ್ಯಾಯಕ್ಕೊಳಗಾಗಿರ್ಬೋದು, ಆಶಾ ಕಾರ್ಯಕರ್ತೆಯರದಾಗಿರ್ಬೋದು, ಕಾರ್ಮಿಕರ ಬಗ್ಗೆ ಆಗಿರ್ಬೋದು, ಇವೆಲ್ಲ ಇಲ್ಲೇ ಏನಪ್ಪ ಅಂದ್ರೆ ಸ್ಟ್ರೈಕ್ಗಳಾಗುವಂಥ ಒಂದು ಏನಪ್ಪ ಅಂತಂದ್ರೆ ಈ ಸರ್ಕಾರದ ತಪ್ಪುಗಳಿದಾದಂಥ ಅಥವಾ ಹಿಂದಿನ ಸರ್ಕಾರದ ತಪ್ಪುಗಳಾದಂಥದ್ರ ಬಗ್ಗೆ ಚರ್ಚೆನೂ ಆಗ್ಬೋದು, ಸ್ಟ್ರೈಕ್ಸು ಆಗ್ಬೋದು. ಅದಕ್ಕಾಗಿ ಹೊರಗೆ ಒಂದೆರಡು ದೊಡ್ಡ ಪೆಂಡಾಲ್ಗಳನ್ನು ಹಾಕಿಬಿಟ್ಟಿದ್ದಾರೆ. ನೀವು ಯಾರು ಬರ್ತೀರಿ ಬರಪ್ಪ, ನೀವು ಗೋಳಗಳನ್ನು ಹೇಳ್ಕೊಡ್ರಿ ಹೋಗ್ರಿ ಅಂತ. ನಾವು ಪರಿಹಾರ ಮಾಡ್ತೀವಿ ಎಲ್ಲೋ ಮುಂದಿನ ವಿಷಯ ಅದು. ಈಗ ಚರ್ಚೆ ಮಾಡಿದ್ವಿ ನಾವು. ಈಗ ಉತ್ತರ ಕನ್ನಡದ ಬಗ್ಗೆ ನಮ್ಮ ಖಾದರ್ ಅವರು, ಈ ಒಂದು ನಮ್ಮ ಸ್ಪೀಕರ್ ಅವರು ಅಥವಾ ಸಭಾಪತಿಯವರು ಖಾದರ್ ಅವರು, ಏನು UT Khader ಅವರು ಎಲ್ಲ ಉತ್ತರ ಕನ್ನಡದ ಬಗ್ಗೆ ಹೆಚ್ಚು ಒತ್ತು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಭಾಳ ಸಂತೋಷ ವಿಷಯ. ಬರೀ ಒತ್ತು ಕೊಡೋದಷ್ಟಲ್ಲ, ಉತ್ತರ ಕನ್ನಡದಲ್ಲಿ ಅನೇಕ ಜಿಲ್ಲೆಗಳನ್ನು ಮಾಡಬೇಕಾಗಿದೆ. ಅವುಗಳ ಬಗ್ಗೆ ಅಡ್ಮಿನಿಸ್ಟ್ರೇಷನ್ ದೃಷ್ಟಿ ಇಟ್ಕೊಂಡು ಸಹಿತ ಇಲ್ಲಿ ಎಲ್ಲ ಲಕ್ಷ್ಯ ಅದ್ರ ಮೇಲದ. ಈ ಎಲ್ಲ ಒತ್ತಡಗಳ ಮಧ್ಯದಲ್ಲ ಈ ಅಧಿವೇಶನ ಸ್ಟಾರ್ಟ್ ಆಗುವಂಥದ್ದು ಇವತ್ತಿನ ಸ್ಟಾರ್ಟ್ ಆಗು ಎಲ್ಲ ಒಂದು ಲಕ್ಷಣಗಳು ಕಾಣ್ತಾ ಇದ್ದವು, ಆಗ್ತದೆ. ಆದರೆ ಈ ಅಧಿವೇಶನ ಕೇವಲ 15 ದಿವಸಕ್ಕಷ್ಟೇ ಯಾಕೆ ಸೀಮಿತ ಮಾಡಿದರು ಅಥವಾ 2 ವಾರಕ್ಕಷ್ಟೇ ಯಾಕೆ ಸೀಮಿತ ಮಾಡಿದ್ರು ಅನ್ನೋದು ಒಂದು ಪ್ರಶ್ನೆ ಅದು. ಯಾಕಂದ್ರೆ ಆದಷ್ಟು ಹೆಚ್ಚು ದಿನಗಳಾದಷ್ಟು ಹೆಚ್ಚಿನ ವಿಷಯಗಳು ಚರ್ಚೆ ಆಗೋ ಸಾಧ್ಯತೆ ಅದ. ಆದರೆ ವ್ಯರ್ಥಾಲಾಪಗಳು ಮಾತ್ರ ಹೋಗ್ಬೇಕಾಗ್ಯದ. ವ್ಯರ್ಥಾಲಾಪ ಅಂದ್ರೆ ಗೊತ್ತು, ಈಗ ಹೇಳಿದಂಗೆ ಅನಗತ್ಯ ಚರ್ಚೆಗಳನ್ನು ತರೋದು, ಸ್ಟ್ರೈಕ್ ಮಾಡೋದು, ಸಭಾ ಇದನ್ನು ಮುಂದೆ ಹಾಕೋದು ಹೋಗುವಂಥದ್ದು, ಅಷ್ಟರಲ್ಲಿ ದಿನಗಳು ದಾಟಿ ಹೋಗ್ತಾ ಇದ್ದಾವೆ. ಜನರ ಸಮಸ್ಯೆಗಳು ಆ್ಯಸ್ it is ಹಂಗದಾವ. ಈಗೇನೂ ಇಲ್ಲ. ಈಗೇನು SIT ನೇಮಿಸ್ಬೇಕು, ಈ ಒಂದು ಆದಂಥ ಇಲ್ಲಿವರೆಗೆ ಆದಂಥ ಒಂದು 40% ಆಗಿರ್ಬೋದು, ಮತ್ತೇನಾಗಿರ್ಬೋದು, ನೇಮಿಸಿ ಆದ ಉದ್ಯೋಗ ಹೆಚ್ಚು ಬಿಡುವಂಥದ್ದು ಕೆಲಸ. ಅದ್ರ ವಿರೋಧ ಮಾಡೋದ್ರಲ್ಲಿ BJPಗೂ ಏನು ಅರ್ಥ ಇಲ್ಲ. ಅವ್ರು ಮಾಡಲಿ, ತನಿಖೆ ಆಗಿ ಬರಲಿ ಹೊರಗೆ. ಇದರ ನಮ್ಮ ಇವರು ಸಿದ್ದರಾಮಯ್ಯವರು ಹೊರಗೆ ಬರಲಿ, ಇವ್ರದ್ದು ಹೊರಗೆ ಬರಲಿ, ಅದು ಅವ್ರ ಕೆಲಸ ಮಾಡ್ತಾರೆ. ಅವ್ರು ಸಂಪೂರ್ಣವಾದಂಥ ಅಧಿಕಾರ ಕೊಟ್ಬಿಟ್ರೆ ಮುಗಿದೋಗ್ಬಿಡ್ತು. ಬಟ್ ಇಲ್ಲೇ ಈ ಭಾಗದ ಜನರಿಗೆ ಇಲ್ಲಿ ಬಡತನ ಬಗ್ಗೆ, ಇಲ್ಲಿ ಶಿಕ್ಷಣ ಬಗ್ಗೆ, ಪ್ರತಿಯೊಂದು ಮಗುವಿಗೆ ಶಿಕ್ಷಣ ಸಿಗುವಂಥರ ಬಗ್ಗೆ, ಪ್ರತಿ ಈ ದೇಶದ ಈ ರಾಜ್ಯದ ಮುಖ್ಯ ಉದ್ಯೋಗಪ್ಪ ಅದು ಕೃಷಿ, ಕೃಷಿ ಆಧಾರಿತ ಉದ್ಯೋಗಗಳು, ಅದರ ಬದಲಾಗಿ ಚರ್ಚೆ ಆಗುವಂಥದ್ದು, ಅವ್ರಿಗೆ ಮಾರ್ಕೆಟ್ ಕೊಡುವಂಥದ್ದು, MSP ಮಾಡುವಂಥದ್ದು ಸಹಿತ ಇವತ್ತು ಆಗಬೇಕಾಗಿದೆ. ಕರ್ನಾಟಕ ಒಂದು ಸರ್ಕಾರ, ಅದರಲ್ಲೂ ಸಿದ್ದರಾಮಯ್ಯ ಸರ್ಕಾರ ವಿಶೇಷವಾಗಿ ಒತ್ತು ಕೊಟ್ಟು MSPಯನ್ನು ಒಂದು ಕಾನೂನು ಮಾಡಿದ್ರಂತೂ ಈ ಅಧಿವೇಶನದಲ್ಲಿ ಅದಿಲ್ಲ, ಚರ್ಚೆಯಲ್ಲಿಲ್ಲ, ಆದರೂ ಮಾಡುವಂಥ ವಿಷಯ ಅದು. ಯಾಕಂದರೆ ಈಗಾಗಲೇ ಈ ವಿಷಯದಲ್ಲಿ ದೆಹಲಿ ಮತ್ತು ಅದರ ಸುತ್ತಮುತ್ತ ಹರಿಯಾಣ ಮತ್ತು ಪಂಜಾಬ್ ಸ್ಟ್ರೈಕ್ ಶುರುವಾಗಿದ್ದಾವೆ ರೈತರಿಂದ, ಇಲ್ಲೂ ಸ್ಟ್ರೈಕ್ ಆಗಿದ್ದಾವೆ ರೈತರಿಂದ. ಭಾಳ ಪ್ರಮುಖವಾದ ವಿಷಯ ಅದು. ಯಾಕಂದರೆ ಆರ್ಥಿಕ ಬೆನ್ನೆಲುಬು ಒಂದು ದೇಶದ ರಾಜ್ಯದ ಮುಖ್ಯ ಅದು. ಆರ್ಥಿಕ ಬೆನ್ನೆಲುಬು ಗಟ್ಟಿಲ್ಲ ಅಂತಂದ್ರೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅದಕ್ಕಾಗಿ ದುಡ್ಡು ಹುಟ್ಟುವಂಥ ಕ್ಷೇತ್ರ ಯಾವುದಾದ್ರೂ ಇದ್ದರೆ ಇವತ್ತು ನೀವು ಹೇಳ್ಬೋದು, ಇಲ್ಲ ತಂತ್ರಜ್ಞಾನದಿಂದ ವಿಜ್ಞಾನದಿಂದ ದುಡ್ಡು ಹುಟ್ಟುತ್ತದೆ ಹಾಗೆ ಹೀಗೆ ಹೇಳ್ಬೋದು. ಬಟ್ ಬೇಸಿಕ್ ಹುಟ್ಟು ದುಡ್ಡು ಎಲ್ಲಪ್ಪ ಅಂತಂದ್ರೆ ನಮಗೆ ದಿನನಿತ್ಯ ಬೇಕಾಗುವಂಥ ವಸ್ತುಗಳ ಮೇಲೆ, ದಿನನಿತ್ಯ ಬೇಕಾಗುವಂಥ ಆಹಾರ ಪದಾರ್ಥಗಳು. ಆಹಾರ ಪದಾರ್ಥ ಪ್ರತಿಯೊಬ್ಬ ಜೀವಿಗೂ ಬೇಕು. 7 ಕೋಟಿ ಜನಸಂಖ್ಯೆ ಇದ್ದಾರೆ ಕರ್ನಾಟಕದಲ್ಲಿ. 7 ಕೋಟಿ ಜನಸಂಖ್ಯೆಯು ದಿನನಿತ್ಯ ನೀರು ಬೇಕು, ಆಹಾರ ಬೇಕು, ಆಹಾರಕ್ಕೆ ತಕ್ಕಂಥ ಮತ್ತೆ ಇನ್ನೊಂದು ಪದಾರ್ಥಗಳು ಬೇಕಾಗ್ತವೆ. ಅವೆಲ್ಲ ಭೂಮಿಯಿಂದ ಬರುವಂಥವು ಅದಾವ. ಆ ಕ್ಷೇತ್ರಕ್ಕೆ ಹೆಚ್ಚಿನ ಒತ್ತು ಕೊಟ್ಟರೆ ಅಲ್ಲಿ ಉತ್ಪನ್ನ ಹೆಚ್ಚು ಬರ್ತದೆ ಮತ್ತು ಅಲ್ಲಿ ಆಯವ್ಯಯನು ಇಂಪ್ರೂವ್ ಆಗ್ತಾ ಆಗ್ತಾ ಹೋಗ್ತದೆ. ಅದಕ್ಕಾಗಿ MSP ಅಂದ್ರೆ ಮಾರ್ಕೆಟನ್ನು ರೈತರಿಗೆ ಕೊಟ್ಟು ಬಿಟ್ರಪ್ಪ ಅಂತಂದ್ರೆ ಆ ರೈತರಂತ ತಾ ದುಡ್ದಂಥ ಒಂದು ಶಕ್ತಿಗೆ ಪ್ರಮಾಣಕ್ಕೆ ಆ ಪ್ರಮಾಣದ ಒಂದು ಮಾರ್ಕೆಟ್ ಮಾಡ್ಕೊಂಡು ಬದುಕುವ ಸಾಧ್ಯತೆಗಳಿದ್ದಾವೆ. ತನ್ನ ಬೆಳೆದ ಬೆಳೆಗೆ ತಾನ ರೇಟ್ ಕಟ್ಟುವಂಥದ್ದು, ಎಷ್ಟು ಖರ್ಚು ಮಾಡಿದ, ಆ ಭೂಮಿಯ ಸೌಕರ್ಯ ಎಷ್ಟಾಯಿತು, ಮುಂದೆ ಲೇಬರ್ ಎಷ್ಟಾಯಿತು, ಎಲ್ಲ ತೆಗೆದು ಹಾಕಿ ಎಷ್ಟು ನಂಗೆ ಲಾಭ ಬೇಕಪ್ಪ ಅನ್ನೋದು ಅವ್ರು ಹಾಕಿ ಡಿಸೈಡ್ ಮಾಡುವಂಥದ್ದು ಮಾಡಿದ್ರಪ್ಪ ಅಂತಂದ್ರೆ ನಿಶ್ಚಿತವಾಗಿಯೂ ಇಲ್ಲಿ ನಮಗೆಲ್ಲರಿಗೂ ಭವಿಷ್ಯ ಅದ, ನಮಗೆಲ್ಲರಿಗೂ ಉದ್ಯೋಗಗಳಿದೆ. ಯಾಕಂದರೆ ಅಗ್ರಿಕಲ್ಚರ್ ಮತ್ತು ಅಗ್ರಿಕಲ್ಚರ್ ಆಧಾರಿತ ಉದ್ಯೋಗಗಳು ಅವೆಲ್ಲವೂ ದಿನನಿತ್ಯ ಬೇಕಾಗುವಂಥ ವಸ್ತು ತಯಾರಿಕೆಗಳು. ನಾವು ಎಂದೋ ಯುದ್ಧ ಮಾಡಲಿಕ್ಕೆ ಹೋಗ್ತೀವಿ, ಮತ್ತೇನೋ ಮಾಡ್ತೀವಿ, ರಿಸರ್ಚು ಮತ್ತು ಡಿಸ್ಕವರಿ ನೆಲಗಟ್ಟಿನಲ್ಲಿ ಏನೇನೋ ಮಾಡ್ತಾ ಇರ್ತೀವಿ. ಆದರೆ ಅವು ಎಷ್ಟು ಪ್ರಮಾಣ ನಮ್ಮಲ್ಲಿ ಲೆಕ್ಕ ಹಾಕಬೇಕಾಗ್ಯದ. ಯಾಕಪ್ಪ ಅಂತಂದ್ರೆ ಮುಖ್ಯವಾಗಿ ಎಲ್ಲರಿಗೂ ಉದ್ಯೋಗಗಳು ಕ್ಷೇತ್ರ ಯಾವುದನ್ನು ಹುಡುಕಿ ಅದನ್ನು ಅದು ಒಂದು ಪರಿಹಾರ ಹುಡುಕ ಕೊಡಬೇಕಾಗ್ಯದ. ಅದು ಇರೋದು ಅಗ್ರಿಕಲ್ಚರ್ ಮತ್ತು ಅಗ್ರಿಕಲ್ಚರ್ ಆಧಾರಿತ ಉದ್ಯಮಗಳು. ಈ ದಿಶೆಯಲ್ಲಿ ನಮ್ಮ ಸಿದ್ದರಾಮಯ್ಯನವರ ವಿಚಾರ ಹರಿಬಿಟ್ರೆ ಭಾಳ ಉತ್ತಮ ಆಗ್ತದೆ. ಸ್ವತಃ ಫಿನಾನ್ಸ್ ಮಿನಿಸ್ಟರ್ ಇರೋದ್ರಿಂದ ಮತ್ತು ಈಗಾಗಲೇ ಗ್ಯಾರಂಟಿಗಳಂತಂದು ಸಾಕಷ್ಟು ಸಂಚಲನವನ್ನು ಕರ್ನಾಟಕದಲ್ಲಿ ಉಂಟು ಮಾಡಿದ್ದಾರೆ. ಯಾಕಂದರೆ ಅನೇಕ ಹೆಣ್ಮಕ್ಳು ಇವತ್ತು ತಮ್ಮೆಲ್ಲ ಹೆಣ್ಮಕ್ಳು ಇವತ್ತು ಫ್ರೀ ಬಸ್ನಿಂದಾಗಿ ತಮ್ಮ ಬೇಕಾದ ಕಡೆ ಉದ್ಯೋಗ ಮಾಡಲಿಕ್ಕೆ ಮತ್ತು ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಕೆಲವು ದುರುಪಯೋಗವೂ ಆಗ್ಬೋದು. ಎಷ್ಟು ದುರುಪಯೋಗ ಆಗೋದು ಅದು ಪ್ರಮಾಣ ಭಾಳ ಕಡಿಮೆ ಅದ. ಯಾಕಂದರೆ ಎಲ್ಲರಿಗೂ ಬದುಕೋದು ಕಷ್ಟ ಅದ. ಬರೀ ಬಸ್ ಕೊಟ್ಟಿದ್ದಾರೆ ಸುಮ್ಮನೆ ಯಾರು ಅಲ್ಲಲ್ಲಿ ಹೋಗೋದಿಲ್ಲ, ಉದ್ಯೋಗ ಮಾಡ್ತಾಯಿದ್ದಾರೆ. ಕೆಲವೊಮ್ಮೆ ಪ್ರವಾಸೋದ್ಯಮ ಆದ ಸಹಿತ ಪ್ರವಾಸೋದ್ಯಮದ ಕೇಂದ್ರಗಳು ಸಹಿತ ಬೆಳೀತಾ ಇದ್ದಾವೆ ಅನ್ನೋದು ಈ ಬರುತ್ತಿರುವಂಥ ವರದಿಗಳಿಂದ ಕ್ಲಿಯರ್ ಆಗ್ತಾ ಇದೆ. ಅದಕ್ಕಾಗಿ ಗ್ಯಾರಂಟಿ ಜೊತೆಗೆ ಆರ್ಥಿಕ ನೀತಿಯಲ್ಲಿ ಏನಾದರೂ ಬದಲಾವಣೆ ಮಾಡಲಿಕ್ಕೆ ಸಾಧ್ಯನಾ? ಮತ್ತು ಬಹಳ ವರ್ಷಗಳಿಂದ ನಮ್ಮ ರೈತರು ಕೇಳುತ್ತಿರುವಂಥ ಒಂದೇ ಬೇಡಿಕೆ ಏನಪ್ಪ ಅಂದ್ರೆ, ನೀವು ಸಾಲ ಮನ್ನಾ ಮಾಡಿ ಅಂತ ಹೇಳ್ತಿರ್ತಾರೆ, ಇಲ್ಲ ಅಂತಲ್ಲ. ನಮ್ಮ ವಿದ್ಯುತ್ ಶಕ್ತಿದ ಅದು ಪ್ರಮಾಣ ಕಡೆ ಇದು ಮಾಡಿ ಅಂತ ಹೇಳ್ತಾರೆ, ಬೆಳಗ್ಗೆ ಇದು ಏನಪ್ಪ ಅಂದ್ರೆ ಸೂಟ್ ಮಾಡ್ರಿ ಅಂತ ಹೇಳ್ತಿರ್ತಾರೆ. ಅದೆಲ್ಲ ಸತ್ಯ. ಅದಕ್ಕೆ ಮುಖ್ಯವಾಗಿ ಬೇಕಾಗಿದ್ದೇನಪ್ಪ ಅಂದ್ರೆ ಅಗ್ರಿಕಲ್ಚರ್ ತಾವು ಬೆಳೆದ ಬೆಳೆಗೆ ಮಾರ್ಕೆಟ್ ಕೊಡ್ರಪ್ಪ, MSP ಕೊಡ್ರಿ, ಅದು ಕಾನೂನು ಮಾಡಿರಿ. ಈ ಕೆಲಸವನ್ನು ಮಾಡಿದ್ರೆ ಅನೇಕ ಸಮಸ್ಯೆಗಳು ಸಾಲ್ವ್ ಆಗ್ತಾವೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಈ ದಿಶೆಯಲ್ಲಿ ನಮ್ಮ ಅಧಿವೇಶನ, ಈ ಸಲದ ಬೆಳಗಾವಿ ಅಧಿವೇಶನ ಒಂದಿಷ್ಟು ಚರ್ಚೆಗೆ ಅನುಕೂಲ ಮಾಡಿಕೊಟ್ರೆ ಭಾಳ ಉತ್ತಮ. ಜೊತೆಗೆ ಖಾದರ್ ಅವರು ಉತ್ತರ ಕರ್ನಾಟಕ ಈಗಾಗಲೇ ದಕ್ಷಿಣ ಕರ್ನಾಟಕದ ಹಿಂದುಳಿದದು ಅಂತೇಳಿ ಇಲ್ಲಿ ಪ್ರಗಲ್ಭವಾಗಿ ಭಾಳ ದೊಡ್ಡ ಪ್ರಮಾಣದಲ್ಲಿ ನಮ್ಮಲ್ಲೆಲ್ಲ ಭಾವನೆಗಳು ಮೂಡಿದಾವೆ. ಆ ದಿಶೆಯಲ್ಲೇ ಉತ್ತರ ಕರ್ನಾಟಕ ಚರ್ಚೆಯನ್ನು ಅದಕ್ಕೆ ಬೇಕಾದಂಥ ಏನು ಬೇಕಪ್ಪ, ಇಲ್ಲಿ ಡೆವಲಪ್ಮೆಂಟ್ ಯಾವ ರೀತಿ ಇರಬೇಕು ಮತ್ತು ಅದೇ ಕಾಲಕ್ಕೆ ಬೆಳಗಾವಿಯ ಈ ವಿಧಾನಸೌಧವನ್ನು ಅಥವಾ ವಿಕಾಸಸೌಧವನ್ನು ಯಾವ ರೀತಿಯಾಗಿ ಇವರು ಇದನ್ನು ಉಪಯೋಗ ಮಾಡ್ಕೋಬೇಕು ಅಂತ. ಈಗ 10-11 ದಿವಸ ಏನು ಉಪಯೋಗ ಆಗ್ತದೆ, ಅಥವಾ ಒಂದು 2 ವಾರ ಏನು ಉಪಯೋಗ ಆಗ್ತದೆ, ಮುಗಿದೋಯ್ತು, ಮುಂದೆ ಅದು ಖಾಲಿ ಬಿದ್ದುಬಿಟ್ಟಿರ್ತದೆ. ಅನೇಕ ಕಚೇರಿಗಳಿಗೆ ಶಿಫ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಇವತ್ತಿಗೂ ಆಗ್ತಾ ಇಲ್ಲ. ಈ ಎಲ್ಲ ನೆಲೆಯಲ್ಲಿ ಬೆಳಗಾವಿಯ ಈ ವಿಧಾನಸೌಧ ಒಂದು ಜನರಿಗೆ ಕಟ್ಟಿದಂಥದ್ದು, ಮತ್ತು ಇನ್ನೊಂದು ಈ ಭಾಗದ ಒಂದು ಉತ್ತರ ಕರ್ನಾಟಕದ ಭಾಗದ ಡೆವಲಪ್ಮೆಂಟಿಗೆ ಒಂದು ಚರ್ಚೆಗೆ ಆಧಾರ ಆಗಿರೋದು ಮಾಡಿದ್ದದ. ಆ ದಿಶೆಯಲ್ಲಿ ಆದರೆ ಭಾಳ ಉತ್ತಮ. ಅದಕ್ಕೇನೋ ಒತ್ತು ಕೊಡ್ತಾರೆ ಅಂತ ಹೇಳಿದ್ದಾರೆ. ಮತ್ತು ಅಲ್ಲಲ್ಲೇ ಅದು ಧ್ವನಿ ಹೇಳ್ತಾ ಇದ್ದೇವೆ. ನೀವು ನೋಡಿರ್ಬೋದು ಈಗಾಗಲೇ ಉತ್ತರ ಕರ್ನಾಟಕದ ಬೇಡಿಕೆ ಇಟ್ಕೊಂಡು ಕೆಲವಷ್ಟು ನಮ್ಮಲ್ಲಿ ಈ ನಾಯಕರು ಅಶೋಕ್ ಪೂಜಾರಿ ಅಂತವರಾಗಿರ್ಬೋದು, ಇನ್ನುಳಿದವರಾಗಿರ್ಬೋದು ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಿರೇಮಠರು ಸಹಿತ ಪ್ರಶ್ನೆ ಮಾಡ್ತಾ ಇದ್ದಾರೆ, ನಮ್ಗೆ ಸಪ್ರೇಟ್ ಮಾಡ್ರಪ್ಪ ನಮ್ಮದು ಅನ್ನುವಂಗೆ ಕೇಳ್ತಾ ಇದ್ದಾರೆ. ಅದೇನೋ ಇರಲಿ, ಅಭಿವೃದ್ಧಿ ಕೇಳ್ತಾ ಇದ್ದಾರೆ. ಇವತ್ತು ಅನೇಕ ಸ್ವಾಮೀಜಿಯವರು, ಬೆಳಗಾವಿ ಅನೇಕ ಸ್ವಾಮೀಜಿಗಳು, ಮಠಾಧೀಶರ ಜೊತೆಗೆ ಇನ್ನುಳಿದವರು ಈ ಒಂದು ಬೇಡಿಕೆ ನೀಡ್ತಾ ಇದ್ದಾರೆ. ಎಲ್ಲ ರೀತಿಯಲ್ಲಿ ಚರ್ಚೆ ಆಗಲಿ, ಜೊತೆಗೆ ಕೃಷಿಕರಿಗೆ ಒಂದು ಕಾನೂನಾಗಲಿ, ಅದು ಯಾವುದು MSP, ಅದು ಇಲ್ಲಿ ಚರ್ಚೆಗೆ ಶುರುವಾಗಲಿ ಅಂತ. ಈಗ 5 ಮಸೂದೆಗಳಿದ್ದಾವೆ. ಆ 5 ಮಸೂದೆಗಳು ಅದ್ರ ಚರ್ಚೆ, ಅದ್ರ ಜೊತೆಗೆ ಅದರ ಅಪ್ರೂವಲ್ ತೊಗೊಳ್ಳೋಂಥದ್ದು, ಅದ್ರ ಜೊತೆಗೆ ಇನ್ನುಳಿದ ಏನಪ್ಪ ಅಂತಂದ್ರೆ <clears throat> ಒಬ್ಬರ ಮೇಲೆ ಒಬ್ಬರು ಅಟ್ಯಾಕ್ ಮಾಡುವಂಥ ಒಂದದ, ಅದ್ರಾಗ ಸಮಯ ಭಾಳ ಹೋಗಂಗೆ ಕಾಣ್ತದೆ. ಈಗಾಗಲೇ ನಾವು ಈ ಪಾರ್ಲಿಮೆಂಟಲ್ಲಿ ನೋಡಿದ್ದೀವಿ ವಿರೋಧ ಪಕ್ಷಗಳು ಯಾವ ರೀತಿಯಾಗಿ ಅಟ್ಯಾಕ್ ಮಾಡಿದ್ರೆ ಇವ್ರು ಯಾವ ರೀತಿಯಾಗಿ ಮುಂದೆ ಆಗ್ತಾ ಹೋಗ್ತಾ ಹೋಗ್ತಾರೆ. ಜನರ ಸಮಸ್ಯೆ ಬಗ್ಗೆ ಚರ್ಚೆ ಮಾಡ್ದೆ ಇನ್ನುಳಿದ ಯಾವುದೋ ವಿಷಯ ಚರ್ಚೆ ಮಾಡುವಂಥ ಅನೇಕ ಸಂದರ್ಭ ನಾವು ನೋಡ್ತಾ ಇದ್ವಿ. ಅದು ಇಲ್ಲಿ ಆಗಬಾರ್ದು ಅಂತ ಹೇಳ್ತಾ, ಒಟ್ಟಾರೆಯಾಗಿ ಈ ಸಲದ ಬೆಳಗಾವಿ ಅಧಿವೇಶನ ಜನರ ಕಾಳಜಿಗೆ, ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ ಅವುಗಳ ಪರಿಹಾರ ಹುಡುಕುವಲ್ಲಿ ಯಶಸ್ವಿ ಆದರೆ ನಿಜವಾಗಿ ಒಂದು ದೊಡ್ಡ ಸಾಧನೆ. ಆದರೆ ಅದು ಆಗುವ ಸಾಧ್ಯತೆಗಳು ಭಾಳ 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 ಕಡಿಮೆ ಅಂತೇಳಿ ಭಾಳಷ್ಟು ಜನರ ಅಭಿಪ್ರಾಯ. ಅದಕ್ಕೆ ನೀವೇನಂತೀರಿ? ಇದು ಒಂದು ಫಲಪ್ರದವಾದಂಥ ಅಧಿವೇಶನ ಆದೀತ? ಉತ್ತರ ಕೊಡ್ರಿ ಅದಕ್ಕೆ. ನಿಮ್ಮದು ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸ್ರಿ. ಲೈಕ್ ಮಾಡಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಜೊತೆಗೆ ಮುಖ್ಯವಾಗಿ ಇದನ್ನು ಸಬ್ಸ್ಕ್ರೈಬ್ ಆಗೋದು ಹೋಗಬೇಡ ಅಂತ ಹೇಳ್ತಾ H16 News ಇದು ಸತ್ಯದ ಕೈಗಳಲ್ಲಿ. ವಂದನೆಗಳು.